ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಂಡರ್ಫುಲ್. rishi ಸಿನಿಮಾಗೆ ಬಹಳ ಶ್ರದ್ಧೆ ಇಟ್ಟು ಆ, Ramayana ನ ಒಂದು ಅಪ್ಗ್ರೇಡೆಡ್ ವರ್ಷನ್ ಹಿಂಗೆ ಈಗ ಹಿಂಗ್ ಮಾಡ್ಬೋದು, ಸೀತಾಪಹರಣ, ಪುನಃ ಲಂಕಾದಹನ, ಅಣ್ಣ ರಾವಣನಂತಿ, ಇದೆಲ್ಲವನ್ನ ಸಿನಿಮ್ಯಾಟಿಕ್ ಆಗಿ ಮಾಡಿ ಮಾಡಿದ್ದಾರೆ. ಸೊ ಚೆನ್ನಾಗಿದೆ. Ramana Avathara once again all the best. ಎಲ್ಲರೂ ಅಷ್ಟೇ, ಆ, ರಾಮ ಭಕ್ತರೆಲ್ಲ ಬಂದು ಸಿನಿಮಾ ನೋಡಿ. ನನ್ನ ಸ್ನೇಹಿತ rishi ಅವರ ಸಿನಿಮಾನ ಗೆಲ್ಸಿ, ಪ್ರತಿಭಾವಂತ ಕಲಾವಿದ. ಸಿನಿಮಾ ಗೆಲ್ಸಕ್ಕೆ ಅವ್ರು ಯಾವುದೋ ವಿಚಿತ್ರವಾಗಿ ಏನೇನೋ ಮಾಡ್ತಾರಲ್ಲ, ಅವು ಯಾವುದೋ ಗಿಮಿಕ್ಸು, ಒನ್ ಅವರ್ಗೆ ಐದು ಮಿಲಿಯನ್ ವ್ಯೂಸ್ ಅಂತ ಹಾಕ್ಸ್ಕೊಳ್ಳೋದು ಯಾವುದು ಮಾಡಿಲ್ಲ rishi. ಆ ಕಾರಣ ಕನ್ನಡ ಸಿನಿಮಾ ನೋಡಿ. ಆಮೇಲೆ ಇನ್ನೊಂದು, ನೀವು ಸಾಕು ಎಷ್ಟು ಅಂತ ಪೆನ್ ಡ್ರೈವ್ ನ್ಯೂಸೇ ನೋಡ್ತೀರಾ. ಹೆಚ್ ಡಿ ವರ್ಷನ್ ಥಿಯೇಟ್ರಲ್ಲಿ ಬಂದೈತೆ, ಫೋರ್ ಕೆ ಇದು ಪೆನ್ ಡ್ರೈವ್ ಬಿಟ್ಬಿಡಿ, ಫೋರ್ ಕೆ ಥಿಯೇಟ್ರಲ್ಲಿ ನೋಡಿ ಸ್ಕ್ರೀನಲ್ಲಿ.
ಸರ್, ಪೆನ್ ಡ್ರೈವ್ ಸಿನಿಮಾ ಇನ್ನೂ ಫುಟೇಜ್ಗಳು ಸಿಗ್ತಾನೆ ಇದಾವಲ್ಲ ಸರ್,
ಅದು ಅಯ್ಯೋ ಕರ್ಮ, ನಾನು ಅದೇ ಹೇಳೋದು, ಅದು ಜನ ಅದೇ ಅದಕ್ಕೇನೆ ಬಿಟ್ಬಿಟ್ಟು ಬಂದು ಥಿಯೇಟರ್ ನೋಡ್ರಪ್ಪ ಅಂತ.
ಅದು ಬಿಟ್ಟು ಬರ್ತಾ ಇಲ್ಲ ಜನ ಅಂತ ನೀವೇ ಹೇಳ್ತಾ ಇದ್ದೀರಾ.
ನಿಜ ಹೇಳ್ಬೇಕು ಅಂದ್ರೆ ಪ್ರಜ್ವಲ್ ಇವರು ರೇವಣ್ಣ ಮೇಲೆ ತುಂಬಾ ಕೋಪ ಬಂದ್ಬಿಡುತ್ತೆ. ಅವ್ನು ಹೋಗಲ್ಲ, ಹೋಗಿ ಕುತ್ಕೊಬಿಟ್ಟವ್ರೆ, ಅವ್ರು ಬರೋ ತನಕ ಬೇರೆ ನ್ಯೂಸ್ಗಳು ಆಗ್ತಾ ಇಲ್ಲ. ಇವನ್ ಚೂರು ಬಂದು ಅದೇನೋ ಉತ್ತರ ಕೊಟ್ಬಿಟ್ಟು, ನಿಂದು ನಿಂದು ಅಲ್ವೋ ಅದೇನೋ ಉತ್ತರ ಕೊಟ್ಬಿಟ್ಟು ಅದೇನೋ ಮಾಡೋಗ್ರು, ನಿಮ್ ಮುಗಿಯೋ ತನಕ ಬೇರೆ ಸಿನಿಮಾ, ನಮ್ಮ ಸಿನಿಮಾಗೆ ತೊಂದರೆ ಆಗ್ಬಿಟ್ಟವನೇ prajwalrevanna. ನಂಗೆ ಅವನ ಮೇಲೆ ಕೋಪ ಬಂದ್ಬಿಡುತ್ತೆ. ನಾವು ಕರ್ನಾಟಕದಲ್ಲೇ ಟೀಸರ್ ಲಾಂಚ್ ಮಾಡಿ ಮುಂದಿನ ವಾರ ಮುಹೂರ್ತಕ್ಕೆ ಅಂತೆಲ್ಲ ರೆಡಿ ಆಗಿದ್ರೆ ಮಾಧ್ಯಮದವರು ಪಿ ಆರ್ ಹೇಳ್ತಾರೆ, ಬೇಡ ಪ್ರಥಮ್ ಮಾಡಬೇಡಿ, ಪೆನ್ ಡ್ರೈವ್ ಸೌಂಡ್ ತುಂಬಾ ಚೆನ್ನಾಗೈತೆ ಅಂತ. ಎಲೆಕ್ಷನ್ ನುಂಗ್ಕತ್ತದು, ಆ ಬಹಳಷ್ಟು ವಿಚಾರಗಳು ನುಂಗ್ಕೊಂಡೈತೆ ಅದು ಪೆನ್ ಡ್ರೈವ್. ಸಾಕು ಮಾಡಿದೆಲ್ಲ ಅದು.
ಲೈಟ್ ಹಾಕಿಲ್ಲ, ಲೈಟ್ ಆಫ್ ಮಾಡಪ್ಪ.
ದಯವಿಟ್ಟು ಥಿಯೇಟರ್ ಬಂದು ನೋಡಿ. ಅಣ್ಣ ನೀ ಎಲ್ಲಿದೆ ಬಂದು ಒಂಚೂರು ಉತ್ತರ ಕೊಟ್ಬಿಟ್ಟು, ನೀ ಮಾಡಿದೇವೋ ಮಾಡಿಲ್ವೋ ಅದೇನೋ ಹೇಳ್ಕೊಂಡು ಹೋಗಪ್ಪ, ನಮ್ಗೆ ಹಿಂಸೆ ಕೊಟ್ಬಿಟ್ಟು ನಿನ್ನಿಂದ ತುಂಬಾ ತೊಂದರೆ ಆಯ್ತೈತೆ ಪ್ರಜ್ವಲ್ಲು. ಹಂಗೆ ಮಾಡ್ಬಿಟ್ಟು ಯಾರೇ ಆಗ್ಲಿ ನಮ್ಮ ಮಾಜಿ ಪ್ರಧಾನಿಗಳಿಗೆ ಕಣ್ಣಲ್ಲಿ ನೀರು ಹಾಕ್ಸೋದನ್ನ ನಾವು ಸಹಿಸಲ್ಲ. ದೇಶಕ್ಕೆ ಹೆಮ್ಮೆಯವರು, ಹಾಸರಕ್ಕೆ ಅವ್ರಿಗೆ ಗೌರವ ಧಕ್ಕೆ ತರುವಂಥದ್ದು ಯಾರೇ ಮಾಡ್ರು ಅದನ್ನ ಒಪ್ಕೊಳ್ಳೋ ಮಾತೇ ಇಲ್ಲ. ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್ ಏನು ಅಂದ್ರೆ, ನೀ ಎಲ್ಲಿದೆ ಅಷ್ಟಿನೇ ಇದ್ದು ಏನು ಮಾಡಿ ಇಷ್ಟೆಲ್ಲ ಸೀರಿಯಸ್ ಆಗೋದಲ್ಲಿ ಕುತ್ಕೊಂಡು ಫಾರಿನ್ ಏನ್ ಮಾಡ್ತಿದ್ದೆಪ್ಪ, ಇಲ್ಲಿ ಬಂದು ನಿಂದ ನಿಂದ ಅಲ್ವಾ ಅದೇನು ಉತ್ತರ ಕೊಡೋದಾರೆ, ನೀ ಕೊಡೋ ತನಕ ಅವ್ರು ಟಿವಿ ಅವ್ರು ಬೇರೆ ಹಾಕಲ್ಲ, ಮಾಧ್ಯಮದವ್ರು ಬೇರೆ ಹಾಕಲ್ಲ, ಬೇರೆ ಹಾಕಲ್ಲ ಅವರು.
ಬಿಡಕ್ಕಾಗಲ್ಲ, ಲೋಗೋ ಬಿಡಕ್ಕಾಗಲ್ಲ.
ಸೊ ಬೇರೆ ಹಾಕ್ತಾ ಇದ್ರೆ ಸಿನಿಮಾಗಳು ಹೈಪ್ ತಗೊಳಲ್ಲ. ನಾವು ಟೀಸರ್ ಲಾಂಚು, ಟ್ರೈಲರ್ ಲಾಂಚು ಎಲ್ಲ ಟ್ರೈಲರ್ ಲಾಂಚು ಎಲ್ಲ ಎಲ್ಲ ಮಾಡಬೇಕು. ಸಿನಿಮಾಗೆ ಭಾಳ ಕಷ್ಟಪಟ್ಟು ಮಾಡ್ತಾ ಇದೀವಿ. ನೀನು ಎಲ್ಲಿದೆಯೋ ಗೊತ್ತಿಲ್ಲ, ಸುಮ್ಮನೆ ವಾಪಸ್ ಇಂಡಿಯಾ ಬಾ, ಬ್ಲೂ ಕಾರ್ನರ್ಲ ಇಶ್ಯೂ ಆಗದೆ ಅಲ್ಲಿ ಕೂತ್ಕೊಂಡು ಅದು ಏನು ಮಾಡ್ತಿದ್ಯೋ ನಂಗೆ ನಿನ್ನ ಪರಿಚಯವೂ ಇಲ್ಲ ಅವಂಗ. ಬಟ್ ಅವ್ನ ವಿಡಿಯೋ ಒಯ್ತಾ ಇದ್ರ ಮುಂದೆ ಯಾವ ನ್ಯೂಸು ಒಯ್ತಾ ಇಲ್ಲ. ನೀ ಸಾಕು, ದಯವಿಟ್ಟು ಬಂದು ನಿಂದ ಹೌದು ಅಲ್ವಾ ಅನ್ನೋ ಉತ್ತರನಾರು ಕೊಟ್ಬಿಟ್ಟು ಹಾಳಾಗೋಗಪ್ಪ. ನಮಗೆ ತುಂಬ ಹಿಂಸೆ ಆಯ್ತಾ. ದೇವ್ರಣ ಕನ್ನಡ ಸಿನಿಮಾಗಳು ಒಂದು ಕಂಟೆಂಟ್ ಕೊಟ್ರೆ ಇಲ್ಲ ಪ್ರಥಮ್ ಹೋಗ್ತಾ ಇಲ್ಲ. ಪೆನ್ಡ್ರೈವ್ ವಿಚಾರ ಇವತ್ತು ಸಂಜೆದು ಸ್ಪೆಷಲ್ ಪ್ರೋಗ್ರಾಮ್ ಇದೆ ಅಂತ ಸಿನಿಮಾ ಅಪ್ಡೇಟ್ ಕೇಳಮ್ಮ ಅಂದ್ರೆ ಹಂಗಾಗೋದೆ. ಇರ್ಲಿ, ಅದೆಲ್ಲ ಅದಕ್ಕಿಂತ ಹೆಚ್ಚಾಗಿ ನನ್ನ ಗೆಳೆಯನಾದ ಶ್ರೀ ನನಗೆ ಎರಡೇ ಕಾರಣಕ್ಕೆ ಬಂದಿರೋದು, ಕನ್ನಡ ಸಿನಿಮಾ ಉಳಿಬೇಕು, ಮಧ್ಯಮ ಕ್ರಮಾಂಕದ ಸಿನಿಮಾಗಳು ಉಳಿಬೇಕು. ಯಾವ ಪ್ಯಾನ್ ಇಂಡಿಯಾ ಸಿನಿಮಾ ಅದೆಲ್ಲ ಮೂರು ವರ್ಷಕ್ಕೊಂದ್ಸಲ ಬರ್ತ್ರಿ. ಚಿತ್ರಮಂದಿರದಲ್ಲಿ ಕ್ಲೋಸ್ ಆಯ್ತೆ, ದುರಂತ ಇದು. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದ್ರು, ನಿಮ್ಗೆ ಏನಾರು ಬಂದಿರೋದು? ಹಾ, ಯಾಕ್ರಪ್ಪ ನೀವು ಥಿಯೇಟ್ರಿಗೆ ಬರ್ತಾ ಇಲ್ಲ? ಜನಗಳು ನಿಮ್ಗೆ ಏನೇ ಬಂದಿರೋದು? ಎಲ್ಲ ಕುತ್ಕೊಂಡು ಟೆಲಿಗ್ರಾಮಲ್ಲಿ ನೋಡ್ತೀನಿ, ಓ ಟಿ ಟಿ ನೋಡ್ತೀನಿ, ಸಿನಿಮಾನೇ ತಗೊಳ್ಳೋರು ಇಲ್ಲ ಕಣ್ರು. ಎರಡು ವರ್ಷ ಮೂರು ವರ್ಷ ಒಂದು ಸಿನಿಮಾನು ಬಿಸ್ನೆಸ್. ಇವೆಲ್ಲ ಹೇಳ್ತಾರಲ್ಲ ಸುಳ್ಳು, ಫೇಕು. ನಾನು ಅಷ್ಟು ಕೋಟಿ ಬಿಸ್ನೆಸ್ ಯಾವುದೂ ಇಲ್ಲ.
ಯಾವ ಸಿನಿಮಾನೂ ಬಿಸ್ನೆಸ್ ಆಯ್ತಿಲ್ಲ.
ಸರ್, ಆದ್ರೂ ಆದ್ರೂ ಸಿನಿಮಾಗಳು ಮಾಡ್ತಾನೆ ಇದೀವಲ್ಲ ಸರ್.
ನಿರ್ಮಾಪಕರು ಬರೀ ಸ್ವಯ ಬರೀ ಡೌಗಳ ಕಡೆ ನಾವೆಲ್ಲ, ನೀವೆಲ್ಲ ಬರ್ತಿರ್ಲ ಪ್ರಾಮಾಣಿಕವಾಗಿ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಇನ್ನೂರು ಜನ ಕರ್ಕೊ ಬರ್ತಾರೆ, ಅಲ್ಲಿ ಕರ್ಕೊ ಬಂದ್ಬಿಟ್ಟು ಅಣ್ಣಂಗೆ ಜೈನ್ ಕೂಗಿಸ್ತಾರೆ, ಇವೆಲ್ಲ ಮಾಡ್ತಾರೆ. ಯಾರಿಗೂ ಮಾರ್ಕೆಟ್ ಅಂತ ನಾನು ಹೇಳ್ತಾ ಇರೋದು ಕನ್ನಡ ಸಿನಿಮಾ ಒಟ್ಟಿಗೆ ಒಂದು ಒಂದ್ರಿ ಸಕ್ಸಸ್ ರೇಟ್ ಅಂದ್ರೆ ಏನ್ರಿ? ಈಗ ಒಬ್ಬ ಮನುಷ್ಯ ಪಾಸ್ ಅಂದ್ರೆ ಎಷ್ಟು? ನೂರಕ್ಕೆ ಮೂವತ್ತು ನಂಬರ್ ತೆಗೆದ್ರೆ ಪಾಸ್ ತಾನೆ. ಅಂದ್ರೆ ತರ್ಟಿ ಪರ್ಸೆಂಟ್ ಸಿನಿಮಾ ಪಾ ಹಿಟ್ ಆದ್ರೆ ತಾನೆ ಕನ್ನಡ ಇಂಡಸ್ಟ್ರಿ ಸಕ್ಸಸ್ಫುಲ್ ರೇಟು. ವರ್ಷಕ್ಕೆ ಒಂದೋ ಎರಡೋ ಸಿನಿಮಾ ಗೆದ್ರೆ ಅದೇನ್ರಿ ಇಂಡಸ್ಟ್ರಿ ಅದು? ಅದು ಇಂಡಸ್ಟ್ರಿ ಅಂತಾರೆ ಅದು. ಒಂದು ಉದ್ಯಮ ತೊಂಬತ್ತು ವರ್ಷದಿಂದ ಅಣ್ಣವ್ರ ಸಹಿತ ಕಟ್ಟಿದಾರಪ್ಪ, ಅದನ್ನ ಉಳಿಸ್ಕೊಂಡ್ರಯ್ಯ. ಥಿಯೇಟರ್ಗಳು ಮುಚ್ತವ್ರೆ, ಕಾವೇರಿ ಚಿತ್ರಮಂದಿರ ಮುಚ್ತಾ ಐತೆ ಅಂದ್ರೆ ಅದು ಬೇರೆಯವ್ರಿಗೆಲ್ಲ, ನಮಗೆ ದೊಡ್ಡ ಲಾಸ್ ಅದು. ದಯವಿಟ್ಟು ಹೇಳ್ತೀನಿ, ಥಿಯೇಟರ್ಗೆ ಬಂದು ನೋಡಿ. ಈ ಪ್ಯಾನ್ ಇಂಡಿಯಾ ಭ್ರಮೆ, ಓ ಟಿ ಟಿ ಇದೆಲ್ಲವನ್ನು ಬಿಟ್ಟು ಆ ಅಪ್ಪ ಕಣ್ಣೀರಾಗ್ತಾ ಇದ್ರು ಓನರ್, ಥಿಯೇಟರ್ ಓನರು. ಥಿಯೇಟರ್ಗಳನ್ನ ನೋಡಿ, ಥಿಯೇಟ್ರಲ್ಲಿ ಸಿನಿಮಾ ಸಂಭ್ರಮಿಸಿ. ಇಲ್ಲದೆ ನಿಮಗೆ ನೆಕ್ಸ್ಟ್ ಜನ್ರೇಷನ್ಗೆ ನೀವು ಯೂಟ್ಯೂಬಲ್ಲಿ ತೋರಿಸ್ಬೇಕಾಯ್ತದೆ ಇಂಥದ್ದೊಂದು ಥಿಯೇಟ್ರ್ ಇತ್ತು ಅಂತ. ಹಂಗೆ ಮಾಡ್ಕೊಂಬೇಡ್ರು, ಬಂದು ಥಿಯೇಟ್ರ್ ನೋಡ್ರಲ್ಲ, ಯಾವಾಗ ಬುದ್ಧಿ ಕರೀತಾರೋ ಹಾಳಾದವ್ರೆ. ಥೂ.
ಸರ್ ಸರ್ ಇದು ಈಗ ಈ ಈ ಸಿನಿಮಾದು ಟೈಟ್ಲ್ ವಿಚಾರವಾಗಿ ಒನ್ ಅವರ್ ನಿಲ್ಸಿದ್ರು, ಸಿನಿಮಾ ನಿಲ್ಸಿದ್ರು, ಒಂದ್ ಅವರ್ ಸಿನಿಮಾ ನಿಲ್ಸಿದ್ರು.
ಹಾ
ಸೊ ಅದ್ರ ಬಗ್ಗೆ ಏನಾಯ್ತು? ಜನ ಸಿನಿಮಾ ನೋಡ್ದೇನೆ ಜಡ್ಜ್ ಮಾಡ್ತಾರಲ್ಲ ಕಾಂಟ್ರವರ್ಸಿಗೆ.
ಅಲ್ಲ, ರಾಮನ ಒಂದ್ ನಿಮಿಷ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಸಿನಿಮಾ ನೋಡಿ. ರಾಮನ ಅವತಾರದಲ್ಲಿ ರಾಮನಿಗೆ, ರಾಮನ ಘನತೆಗೆ ಕುಂದುವಂಥದ್ದು ಯಾವುದೂ ಇಲ್ಲ. ಇದ್ದಿರೆ ನಾವು ಕೂಡ ಬಿಡಲ್ಲ ಸರ್, ನಾವು ಕೂಡ ಶ್ರೀರಾಮನ ಭಕ್ತರೇ ಸರ್, ನಾವೇನೋ ಪಾಕಿಸ್ತಾನದವರಲ್ಲ, ನಾವು ಕೂಡ ರಾಮನ ಭಕ್ತರೇ. ಹಾಗೆಲ್ಲ ಹೇಳ್ಬಿಡಿ, ಅದನ್ನ ಥಿಯೇಟ್ರಲ್ಲಿ ಬಂದು ನೋಡಿ. ಆ್ಯಂಡ್ ಎರಡನೇದು, rishi ಹಂಗೆ ಮಾಡಲ್ಲ, ವಿಕಾಸ್ ಒಳ್ಳೆ ಡೈರೆಕ್ಟರ್, ಅವರು ಹಂಗೆ ಮಾಡಿಲ್ಲ. ನೀವು ಒಂದ್ಸಲ ನೋಡಿ, ಅದ್ರ ಮೇಲೆ ಕಾಂಟ್ರವರ್ಸಿ ಇದೆ ಅಂದರೆ ನಿಮ್ಮಿಷ್ಟ. ಯಾಕೆಂದ್ರೆ ರಾಮನ ಘನತೆಗಂತೂ ತಪ್ಪಿಲ್ಲ ಇಲ್ಲಿ, ಯಾವ ಥರ ಮುಜುಗರ ರಾಮನಿಗೆ ಮುಜುಗರ ಆಗುವಂಥದ್ದು ಯಾವುದೂ ಇಲ್ಲ ಸರ್. ನನಗೆ ಗಮನಿಸಿ ಹೇಳ್ತಾ ಇದ್ದೀನಿ, ನಾನು ಸಿನಿಮಾ ನೋಡಿದ್ದೀನಿ ಸರ್. ನಾನು ಮೂರು ಕಾರಣಕ್ಕೆ ನೋಡ್ತೀನಿ ಸರ್. ಮೊದಲನೇದು ಕನ್ನಡ ಸಿನಿಮಾ ಅಂತ, ಎರಡನೇದು ಮಧ್ಯಮ ಕ್ರಮಾಂಕದ ಸಿನಿಮಾ ಉಳಿಬೇಕು ಅಂತ, ಮೂರನೇದು ಈ ಥರ ಎಲ್ಲ ಟೈಟ್ಲ್ ಇಟ್ಟಾಗ ರಾಮನ ಅವತಾರ ಅಂತ ಇಟ್ಟಾಗ ಒಂದು ಒಳ್ಳೆ ನೋಡೋಣ ಏನಿಟ್ಟಿರ್ತಾರೆ ಅಂತ, ನಾಲ್ಕನೇದು ನಾನು ಗೆಳೆಯನ್ ಸಿನಿಮಾ ಗೆಲ್ಲಬೇಕು ಅಂತ. ನಾಲ್ಕು ಕಾರಣಕ್ಕೆ ನೀವು ಒಂದು ಕಾರಣಕ್ಕೆ ಬಂದು ಥಿಯೇಟರ್ ಬನ್ನಿ, ಸಿನಿಮಾ ಉದ್ಧಾರ ಮಾಡಿ. ಪ್ಯಾನ್ ಇಂಡಿಯಾ ಅದೇನೋ ಮೂರು ವರ್ಷಕ್ಕೊಂದ್ಸಲ ಬತ್ತಲ್ಲ, ಈ ಭ್ರಮೆ ಬಿಟ್ಬಿಡಿ ದಯವಿಟ್ಟು. ಅವ್ರು ಏನೂ ಆಗ್ಬೇಕಲ್ಲ, ಮಧ್ಯಮ ಕ್ರಮಾಂಕದ ಸಿನಿಮಾ ನೋಡಿ, ಥಿಯೇಟ್ರ್ ಉಳಿಸಿ ದಯವಿಟ್ಟು. ಆ ಪೆನ್ ಡ್ರೈವ್ ಬಿಟ್ಬಿಡಿ. ಎಷ್ಟು ಅಂತದ್ದು ದಿನಕ್ಕೆ ಒಂದೊಂದು ವಿಡಿಯೋ ನೋಡ್ಕೊಂಡೇ ಕೂತವೆ, ಅದು ಆಗೋಗೋದು ಎಚ್ ಡಿನೂ ಬತ್ತೆ, ಇದು ಫೋರ್ ಕೆ ಇದು ಫಿಲಮ್. ಬಂದ್ಬಿಡಿ, ಬುದ್ಧಿ ಕಲೀರಿ ಸ್ವಲ್ಪ. ನಿಮಗೆ ಹೇಳ್ತಾರೆ ಜನಗಳಿಗೆ, ಯಾವಾಗ ಕಲಿತೀರೋ ನೀವೆಲ್ಲ. ಆಯ್ತು ನಡ್ರಪ್ಪ, ಇನ್ನೇನು ಇಟ್ಕೊಳ್ತೀರೋದು.